So hi hello friends, welcome back to the channel. ಇವತ್ತು ಸೋಮವಾರ ಜುಲೈ ಟ್ವೆಂಟಿ ನೈನ್, ಟೈಮ್ ಆಗಿದೆ ಒಂದೂವರೆ. ಹಾಯ್ ಮಾಡ್ತಾರೆ ಮಗ, ಹಾಯ್ ಮಾಡಿ. ಹಾಯ್ ಹಾಯ್ ಹಾಯ್. ಹಾಂ ಹಾಯ್ ಹಾಯ್. ನಾನು ಹಾಯ್ ಮಾಡ್ತಿದ್ದೀನಿ ಅಂತ ಅವಳು ಕಾಂಪಿಟೇಷನಲ್ಲಿ ಹಾಯ್ ಮಾಡ್ತಿದ್ದಾಳೆ. ಸೊ ಬಟ್ಟೆ ಎಲ್ಲ ಇದು ಈಗ ಒಣಗಿಲ್ಲ, ಹಾಗಾಗಿ ಅದನ್ನು ತೆಗ್ದಿಲ್ಲ. ಇನ್ನು ಕೆಲವುದು ಒಣಗಿದೆ. ಹಾಯ್ ಹಾಯ್ ಟಾಟಾ ಮಾಡಿ ಮಗ, ಟಾಟಾ ಟಾಟಾ ಟಾಟಾ. ಎರಡು ಜುಟ್ಟು ಹಾಕಿದ್ದೀನಿ, ಫಸ್ಟ್ ಟೈಮ್ ಹಾಕಿರೋದು. ಸೊ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಓ ಮಗು ಬಾ ಬಾ ಬಾ. ಸೊ ಅವಳನ್ನ ಇಲ್ಲಿ ಕೂರಿಸ್ಬಿಟ್ಟು ಏನಾದರೂ ಒಂದು ವಸ್ತು ಕೊಟ್ಬಿಟ್ರೆ ಸ್ವಲ್ಪ ಹೊತ್ತು ಕೂತ್ಕೊಳ್ತಾಳೆ. ಸೊ ನಾನು ಬಟ್ಟೆನೆಲ್ಲ ಒಣಸಿ ಬಂದೆ. ಹಾಂ, ಓಹೋ ಓಹೋ ಇಲ್ಲಿ. ಸೊ ಇವತ್ತು ಅಂಬರ್ಕಿ ಮೀನು ತೊಗೊಂಡಿದ್ದೆ, ಅದನ್ನು ಕಡಿ ಮಾಡಿದ್ದೀನಿ, ಸಾರು ಮಾಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಸೆಕೆ ಇವತ್ತು, ಮೂರು ದಿನ ಆಯಿತು ಮಳೆ ಇಲ್ಲ. ನೈಟ್ ಒಂದು ಸ್ವಲ್ಪ ಮಳೆ ಬಂದಿತ್ತಷ್ಟೇ. ಸೊ ಇವಳಿಗೆ ಊಟ ಮಾಡಿಸ್ಬೇಕು. ಬೆಳಗ್ಗೆ ಈರುಳ್ಳಿ ದೋಸೆ ಮಾಡಿದ್ದೆ, ಅದನ್ನು ಸ್ವಲ್ಪ ತಿಂದು, ಹಾಗಾಗಿ ರವೆ ಗಂಜಿನ ಮಾಡಿಕೊಟ್ಟೆ. ತಿಂದುಬಿಟ್ಟು ಈಗ ಸ್ವಲ್ಪ ಆಟ ಆಡ್ತಿದ್ದಾಳೆ. ಹಾಗೆ ಕರೆಂಟ್ ಹೋಗಿತ್ತು, ಹಾಗಾಗಿ ಮಲಗಿದ್ದವಳು ಎದ್ದು ಬಿಟ್ಲು. ನಮಗೆ ನಿದ್ರೆ ಬರಲ್ಲ ಕರೆಂಟ್ ಇಲ್ಲ ಅಂದರೆ, ಮಗು ಹೇಗೆ ಮಲಗಬೇಕು? ಮಗು ರಿಯಾ ಕರೆದ್ರೆ ಹ್ಞೂ ಹ್ಞೂ ಅಂತಾಳೆ. ಗೊಂಬಿ ಹಾಂ ಅಲ್ಕ ರೇ ರೇಖಂಟಿಯಲ್ಲಿ ಮಗ, ರೇಖಂಟಿಯಲ್ಲಿ ರೇಖಂಟಿ ರೇಖಂಟಿ ಬಂದಿಲ್ಲ? ಇಲ್ಲ ಇಲ್ಲ. ಕಾಗೆ ಹೆಂಗೆ ಕೂಗುತ್ತೆ ಮಗ? ಕಾಗೆ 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 ಕಾ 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 ಕಾಗೆ ಓಡಿಸಿ, ಕಾಗೆ ಓಡಿಸಿ. ಅಲ್ಕ ಬಂತು ಕಾ ಕಾಗೆ, ಕಾಗೆ ಬಂತು ನೋಡಿ. ಓಡಿಸಿ ಮಗ, ಓಡಿಸಿ. ಚಿನ್ನಗೊಂಬೆ ಓಡಿಸಿ ಮಗ, ಓಡಿಸಿ. ಕಾಗೆ ಬಂತು ನೋಡಿ ಅಲ್ಕ ಬಂತಾ ಕಾಗೆ? ಅಲ್ಕ ಇಲ್ಕಂಡು ಕಾಗೆ ಬಂತು ನೋಡಿ ಅಲ್ಕ ಕೂಗುತ್ಕ.
ಆಚಾ. ಸೊ ಹಿಂದ್ಗಡೆ ಕೂದಲು ಅಷ್ಟಿಲ್ಲ, ಚಾಪೆ ತಿನ್ನುತ್ತೆ ಅಂತಾರಲ್ಲ ಹಾಗೆ ಚಾಪೆ ತಿಂದಿದೆ. ಸೊ ಇಷ್ಟೇ ಇರೋದು. ಸೊ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಎರಡು ಜುಟ್ಟು ಹಾಕಿದ್ದೀನಿ. ಸೊ ತಲೆ ಸ್ನಾನ ಮಾಡಿದೆ, ಏನೋ ಒಣಗಲಿಲ್ಲ, ಅದು ಹಾಗೆ ಕ್ಲಿಪ್ ಹಾಕ್ಬಿಟ್ಟೆ. ಸೊ ಇನ್ನು ಊಟ ಮಾಡೋದು ನೋಡಬೇಕು. ನಮ್ಮನೆಯವ್ರ ಹತ್ರ ಲೈನಿಂಗ್ ತರಲಿಕ್ಕೆ ಹೇಳಿದ್ದೀನಿ. ನಾಳೆ ಸಾಧ್ಯ ಆದರೆ ಒಂದು ಚೂಡಿದಾರ್ ಟಾಪ್ನ ಹೊಲ್ಕೋಬೇಕು. ಯಾಕೆ ಮಗ, ಯಾಕೆ ಹೋಗ್ಬಾರ್ದು? ಬಾ ಬಾ ಇಲ್ಲಿ. ಇಲ್ಲಿ ನೋಡಿ, ಏ ಗೊಂಬೆ, ಶಿಚಿ ಚಿಚ್ಚಿ ಚೀ ಮಾಡಿ ಚೀ ಗೊಂಬೆ ಇಲ್ಲಿ ಛೀ ಹೆಂಗೆ ಮಾಡುದ ಚೀ ಹೆಂಗೆ ಮಾಡುದ ಛೀ ಇಲ್ಲಿ. ಸೊ ಟೀಪು ಡಯಟಲ್ಲಿದ್ದಾನೆ, ಏನು ಮಾಡಿದರೂ ದಪ್ಪ ಆಗೋದಿಲ್ಲ. ಸೊ ನಾನಿಲ್ಲಿ ಅವಳಿಗೆ ಊಟ ತಗೊಬಂದಿಟ್ಟಿದ್ದೀನಿ. ಅವಳು ನೋಡಿದರೆ ಅಡುಗೆ ಮನೇಲಿ ಟಾಟಾ ಅಂದೆ, ಟಾಟಾ ಮಾಡ್ತಾ ಕೂತ್ಕೊಂಡಿದ್ದಾಳೆ. ರಿಯಾ ಗೊಂಬೆ ಮಗು ಇಲ್ಕಂಡ್ ಟೀಪು ಬಂದು ನೋಡಿ ಮಗ, ಬಾ ರಿಯಾ. ಸೊ ಅವಳು ಬರೋ ರೀತಿ ಕಾಣಿಸ್ತಿಲ್ಲ, ನಾನೇ ಹೋಗಬೇಕು. ಇಲ್ಲಿ ನೋಡಿ, ಹಾಯ್ ಆಯತ್ತಿದೆಲ್ಲ ಇಲ್ಕ ಮುಟ್ಟ ಮುಟ್ಟ ಬಿಸಿ ಇತ್ತು ಕಣ್. ಬರಕಿಲ್ಲ ಅಮ್ಮನ ಬರಕಿಲ್ಲ ಅಂದ. ಮಮ್ಮು ಮಾಡ್ಬೇಕಲ್ಲ ಮಗ, ಮಮ್ಮು. ಈಗ ತಾನೇ ಸ್ನಾನ ಮಾಡಿಸಿ ಹಾಕಿರೋ ಬಟ್ಟೆ ಇದು, ಯಾವ ರೀತಿ ಮಾಡ್ಕೊಂಡಿದ್ದಾಳೆ ನೋಡಿ. ದಿನಕ್ಕೆ ಮೂರ್ನಾಲ್ಕು ಜೊತೆ ಬೇಕು. ಮಳೆ ಇಲ್ಲದಿದ್ದರೆ ಒಣಗುತ್ತೆ, ಮಳೆ ಇದ್ದರೆ ಕಷ್ಟ ಆಗುತ್ತೆ. ಮತ್ತೆ ಹೊರಡು. ಹಲೋ ಫ್ರೆಂಡ್ಸ್, ಟೈಮ್ ಆಗಿದೆ ನಾಲ್ಕು ಗಂಟೆ, ಎರಡು ಗಂಟೆಗೆ ಮಲ್ಕೊಂಡ್ವಿ. ನಾನು ಹಾಗೆ ಮೊಬೈಲ್ ನೋಡ್ತಾ ಮಲಗಿದ್ದೆ. ಇವಳು ಎದ್ದಿದ್ದಾಳೆ ಈಗ. ಹಾಯ್ ರಿಯಾ, ಹಾಯ್ ಮಾಡಿ ಮಗ, ಒಂದ್ಸಲ ಹಾಯ್ ಮಾಡಿ. ಹಾಯ್ ಟಾಟಾ ಟಾಟಾ ಮಾಡೋದು ಹೆಂಗೆ? ಟಾಟ ಮಂಕಣಿ ಮಗ, ತಾತ ಮಾಡೋದು ಹೆಂಗೆ? ತಾತ ತಾತ ಮಾಡಿ ಮಗ, ತಾತ ಮಾಡಿ ತಾತ.
ಮಂಕಮ್ ಮಂಕಮ್ ಹೆಂಗ್ ಮಗ? ತಾತ ಮಾಡಿ ತೋರ್ಸಿ. ತಾತ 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 ಮಂಕಣಿ. ಹಾಂ, ಮಂಕಣಿ ಮಂಕಣಿ ಮಗ, ಮಂಕಣಿ ಒಂದ್ಸಲ. ಜೋ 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 ಮಂಕಣಿ ಮಂಕಣಿ ಮಗ. ಬ್ಯಾಟ್ರಿ ಆನ್ ಮಾಡಿ. ಬ್ಯಾಟ್ರಿ ಇತ್ತಲ್ಲ ಅಲ್ಲಿ, ಎಲ್ಲಿ ಬ್ಯಾಟ್ರಿ? ಅಲ್ಲಿ ಅಲ್ಲಿ ಇತ್ತಲ್ಲ, ಆನ್ ಮಾಡಿ ಮಗ. ಲೈಟ್ ಮಾಡಿ, ಬ್ಯಾಟ್ರಿ ಲೈಟ್ ಮಾಡಿ. ಗೊಂಬೆ ಕಂಬ ಒಂದ್ಸಲ ಕಾಣ್ತೆ ನಾನು. ಹ್ಯಾಂಗೆ ಲೈಟ್ ಮಾಡೋದು ತೋರ್ಸಿ ಮಗ, ತೋರ್ಸಿ. ಹಾಂ, ಲೈಟ್ ಮಾಡಿ, ಲೈಟ್ ಮಾಡಿ. ಬ್ಯಾಟ್ರಿ ಲೈಟ್ ಮಾಡಿ ಮಗ, ಲೈಟ್ ಮಾಡಿ. ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ. ಕೆಲಸ. ಚಂದ ಆಯ್ತು, ಚಂದ. ಗೊಂಬಿ ಹಾಯ್. ಬಾಬು ನೋಡಿ ಮಗ, ಚೆನ್ನ ಬಾಬು, ಚೆನ್ನ ಬಾಬು ನೋಡಿ.
ಯಾವ ಸಂಬಂಧದಿಂದ ನಮಗೆ ನೋವಾಗ್ತಿದೆಯೋ ಅಂಥ ಸಂಬಂಧನ ಮುಂದುವರಿಸಿ ಏನೂ ಪ್ರಯೋಜನ ಇಲ್ಲ, ಅದು ಯಾರೇ ಆಗಿರಬಹುದು. ಸೊ ಅಂಥವರಿಂದ ಜೀವನ ಪರ್ಯಂತ ನೋವನ್ನೇ ಅನುಭವಿಸೋದಕ್ಕಿಂತ ಅಂಥವರಿಂದ ದೂರ ಆಗಿ ಸ್ವಲ್ಪನಾದರೂ ಖುಷಿಯಲ್ಲಿ ಇರಬಹುದಲ್ಲ ಅಂತ ಅಷ್ಟೇ. ಕೆಲವರು ಇರ್ತಾರೆ, ನಮ್ಮ ಕಷ್ಟದಲ್ಲಿ ಅವಳು ಅವ್ರ ಬೇಳೆನ ಬೇಯಿಸ್ಕೊಳ್ಳುವಂಥವ್ರು. ಅಂದರೆ ಅವ್ರಿಗೆ ಕಷ್ಟ ಆಗಿದೆ, ಸೊ ಅವರಿಂದ ಅವ್ರ ಹತ್ರ ಆಗಿರೋರನ್ನು ಕೂಡ ದೂರ ಮಾಡಿಬಿಟ್ರೆ ಅವರು ಖುಷಿಯಲ್ಲಿರ್ತಾರೆ ಅಂದ್ಕೊಂಡಿದ್ದಾರೆ. ಸೊ ಅವ್ರಿಗೂ ಒಂದು ಜೀವನ ಇದೆ, ಮೇಲೆ ದೇವರು ಒಬ್ಬ ಇದ್ದಾನೆ. ಕೆಟ್ಟದ್ದು ಮಾಡೋರಿಗೆ ಯಾವತ್ತೂ ಒಳ್ಳೆಯದಾಗಲ್ಲ. ಸೊ ನಾನು ಇವತ್ತು ಅನುಭವಿಸ್ತಿರೋ ನೋವನ್ನು ನಾಳೆ ದಿನ ಅವರು ಕೂಡ ಅನುಭವಿಸ್ತಾರೆ. ಒಂದಲ್ಲ ಒಂದು ಥರದಲ್ಲಿ ನೋವನ್ನು ಅನುಭವಿಸ್ತಾರೆ. ಹೆಣ್ಮಕ್ಳು ಶಾಪ ಯಾವಾಗಲೂ ತಟ್ಟದೆ ಹೋಗಲ್ಲ. ಹಾಗೆ ನೋವು ಎಲ್ಲರಿಗೂ ಇರುತ್ತೆ, ಆದರೆ ನೋವು ಕೊಟ್ಟವರನ್ನು ಜೀವನ ಪರ್ಯಂತ ನೆನೆಸ್ಕೊಳ್ತೀವಿ, ಇಂಥದ್ದಾಗಿತ್ತು ಅವರಿಂದ ಅಂತ. ಸೊ ನಮ್ಮ ಸಮಯ ಸರಿ ಇಲ್ಲ ಅನಿಸುತ್ತೆ, ಇದನ್ನೆಲ್ಲ ಕೇಳಬೇಕಾಯ್ತು, ಹೇಳಬೇಕಾಯ್ತು.